ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome to the channel PoojaKumar Vlogs. ನಾವಿವತ್ತು ಮಂತ್ರಾಲಯದಲ್ಲಿದ್ದೀವಿ. ಸೊ ನೀವು ನೋಡ್ತಿರ್ಬೋದು, ನನ್ನ ಇಷ್ಟ ದೇವರು ರಾಘವೇಂದ್ರ ಗುರುಗಳು. ಒಳ್ಳೆ ಸ್ವರ್ಗ ಸ್ವರ್ಗೋತ್ತರ ಕಾಣಿಸ್ತದೆ. ಅಲ್ಲಿ ನೋಡು ಚಂದ ಅಲ್ಲಿ. ಇಲ್ಲಿ ಮರಣ ಹೊಂದುವ ವ್ಯಕ್ತಿಯ ಕಿವಿಯಲ್ಲಿ ವಿಶ್ವನಾಥನ ಶ್ರೀರಾಮನಾಮವನ್ನು ಜಪಿಸುವನು.
ಹೆಲೋ, ನಮಸ್ಕಾರ ಎಲ್ಲರಿಗೂ. ನಿಮಗೆ ಇವಾಗ ಟೈಟಲ್ ನೋಡಿನೇ ಗೊತ್ತಾಗಿರುತ್ತೆ ನಾವೆಲ್ಲ ಹೋಗ್ತಿದ್ದೀವಿ ಅಂತ. ಹೌದು, ನಾವು ಮಂತ್ರಾಲಯಕ್ಕೆ ಹೋಗಿದ್ವಿ. 1 ವರ್ಷ 3 ತಿಂಗಳು ಮಗು ಜೊತೆ ನಾನು ಮೊದಲನೇ ಬಾರಿ ನನ್ನ ಜೀವನದಲ್ಲಿ ಮಂತ್ರಾಲಯಕ್ಕೆ ಹೋಗ್ತಿರೋದು. ಎಲ್ಲ ಒಳ್ಳೆಯದಾಗಲಿ ಅಂತ ಆ ರಾಯರ ಹತ್ರ ಕೇಳಿಕೊಂಡು ನಾವು ಪ್ರಯಾಣನ ಶುರು ಮಾಡಿದ್ವಿ. ಬೆಳಿಗ್ಗೆ ಒಂದು 11 ಗಂಟೆಗೆ ಟ್ರೈನ್ ಹತ್ತಿ ಮಧ್ಯರಾತ್ರಿ 1 ಗಂಟೆ 1:30 ಅಷ್ಟರಲ್ಲಿ ನಾವು ಮಂತ್ರಾಲಯನ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ಹೇಳ್ತಾರೆ ತುಂಬ ಕಡೆ ರಾಯರನ್ನ ನೋಡಬೇಕು ಅಂದರೆ ಅವರ ಕೃಪೆ ಇರಬೇಕು ಅಂತ. ಸೊ ಅವರ ಕೃಪೆಯಿಂದ ನಮಗೂ ಅವರ ದರ್ಶನ ಭಾಗ್ಯ ಸಿಗ್ತಿದೆ ಅಂತಲೇ ಹೇಳ್ಬೋದು. ನಾವು 1:30 ಅಷ್ಟರಲ್ಲಿ manthralaya ರೀಚ್ ಆದಮೇಲೆ ಅಲ್ಲಿ ಹೋಗಿ ಒಂದು ರೂಮ್ ಬುಕ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಬೆಳಗ್ಗೆ ಬೇಗನೆ ಎದ್ದು ತುಂಬಾ ಟ್ರೆಡಿಷ್ನಲಾಗಿ ರೆಡಿಯಾಗಿ ರಾಯರ ಮಠದ ಕಡೆ ಹೊರಡ್ತಿದ್ದೀವಿ. ನೀವಲ್ಲಿ ನೋಡ್ತಿರ್ಬೋದು, ಇನ್ನೇನು ರಾಯರ ದರ್ಶನ ನಮಗಾಗುತ್ತೆ. ಅಲ್ಲಿನ ವೈಬ್ಸೇ ಒಂದು ಚಂದ ಅಂತ ಹೇಳ್ಬೋದು ನೋಡೋದಕ್ಕೆ. ಮೊದಲನೇದಾಗಿ ರಾಯರ ಮಠದ ಹತ್ರ ಬಂದ ತಕ್ಷಣ ನಿಮಗೆ ರಾಯರ ಪ್ರತಿಮೆ ಹಾಗೆ ಅದರ ಹಿಂದೆ ಮೂಲರಾಮನ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಅದಾದಮೇಲೆ ಇವಾಗ ಬೃಂದಾವನ ಏನಿದೆ, ರಾಯರ ಮಠ ಏನಿದೆ, ಅದರ ಎಂಟ್ರಿ ಹೇಗಿದೆ ಅಂತ ನಾನು ನಿಮ್ಗೆ ಇಲ್ಲಿ ತೋರಿಸೋ ಪ್ರಯತ್ನನ ಮಾಡಿದ್ದೀನಿ. ಸೊ ನೀವಿಲ್ಲಿ ನೋಡ್ತಿರ್ಬೋದು, ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಇಲ್ಲಿ ಸುತ್ತ ಏನು ವಾಲ್ ಇದೆ, ಅದರಲ್ಲಿ ಎಲ್ಲ ದೇವಸ್ಥಾನ ಕರ್ನಾಟಕದಲ್ಲಿ ಏನಿದೆ ಅದರದ್ದೆಲ್ಲ ಸ್ವಲ್ಪ ಸ್ವಲ್ಪ ಹಿಸ್ಟರಿನ ಹಾಕ್ಬಿಟ್ಟು ಮೆನ್ಷನ್ ಮಾಡಿಬಿಟ್ಟು ಆ ದೇವಸ್ಥಾನದ್ದು ಪ್ರತಿಮೆ ಥರ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡೋಕ್ಕೆ. ನಾವು ಫುಲ್ ರೆಡಿ ಆಗಿಬಿಟ್ಟು ಇವಾಗ ಹೋಗ್ತಿದ್ದೀವಿ ರಾಯರ ದರ್ಶನಕ್ಕೆ. ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಒಳಗಡೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲ ಅಷ್ಟೊಂದು ಪರ್ಮಿಷನ್ ಇರೋದಿಲ್ಲ. ಸೊ ನಾವು ಆದಷ್ಟು ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಸ್ ತಗೊಂಡು ಇವಾಗ ಹೊರ್ಗಡೆ ಬಂದ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ರಾಯರ ಫೋಟೋ ತಗೋತಿದ್ದಾರೆ ಅಮ್ಮ, ಮನೆಗೆ ಒಂದು ಇರಲಿ ಅಂತ ಹೇಳಿಬಿಟ್ಟು. ಸೊ ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಹೋಗಿದ್ದು ಅಂದರೆ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಅಲ್ಲೇ ಮಂತ್ರಾಲಯದ ಹತ್ರದಲ್ಲಿ ಸಿಗುತ್ತೆ, ಹೋಗಿದ್ರೆ ಗೊತ್ತಿರುತ್ತೆ ನಿಮಗೂ. ಅಭಯಾಂಜನೇಯ ದೇವಸ್ಥಾನದಲ್ಲಿ ನಾವು ದರ್ಶನನ ಮುಗಿಸ್ಕೊಂಡು ನೆಕ್ಸ್ಟು ಹೋಗ್ತಾ ಇರೋದು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ಹಾಗೆಯೇ ಪಂಚಮುಖಿ ಆಂಜನೇಯ ಸ್ವಾಮಿಯ ದೇವಸ್ಥಾನದ ಹತ್ರನೇ ಲಕ್ಷ್ಮೀದೇವಿ ದೇವಸ್ಥಾನ ಸಹ ಇದೆ. ಹಾಗೆಯೇ ಇನ್ನೊಂದು ದೇವಸ್ಥಾನ ಯಾವುದೋ ಇದೆ.
ನಾವೆಲ್ಲ ಕಡೆ ಹೋಗಿ ದರ್ಶನನ ಮುಗಿಸ್ಕೊಂಡು ಇನ್ನೇನೋ ರೂಮಿಗೆ ಬಂದು ರೆಸ್ಟ್ ಮಾಡೋಣ ಅಂತ ಹೋದ್ವಿ. ಇಲ್ಲಿ ನೋಡ್ತಿರ್ಬೋದು, ನಾನು ಲಿಫ್ಟಲ್ಲಿ ವಿಡಿಯೋ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ದಿಯಾಗೆ ಇದೆಲ್ಲ ಹೊಸ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಇಷ್ಟು ಚಿಕ್ಕ ವಯಸ್ಸಲ್ಲಿ ಅವಳಿಗೆ ರಾಯರ ದರ್ಶನ ಪಡೆಯೋ ಅವಕಾಶ ಸಿಕ್ಕಿದೆ ಅಂದರೆ she is luckiest in the world ಅಂತ ಹೇಳ್ಬೋದು. ಅದಾದಮೇಲೆ ಮತ್ತೆ ಸಂಜೆ ನಾವು ಫ್ರೆಶ್ ಅಪ್ ಆಗಿ ದೇವಸ್ಥಾನದ ಹತ್ರ ಬಂದಿದ್ದೀವಿ. ನನಗೆ ಇದು ಹಾಕ್ಸ್ಕೊಳ್ಳುವಾಗ ತುಂಬಾ ಖುಷಿ ಇತ್ತು ಅಂತ ಹೇಳ್ಬೋದು. ಸೊ ನೀವು ನೋಡ್ತಿರ್ಬೋದು, ಫೈನಲಿ ನನ್ನ ರಾಯರನ್ನು ನೆಮ್ಮದಿಯಾಗಿ ನೋಡೋಕೆ ಅಂತ ನಾನೀಗ ಬಂದೆ. ಬೆಳಿಗ್ಗೆ ಗಡಿಬಿಡಿಯಲ್ಲಿ ದರ್ಶನ ಆಗೋಗಿತ್ತು. ಸೊ ಬನ್ನಿ, ಇವಾಗ ಹೋಗಿ ನೆಮ್ಮದಿಯಾಗಿ ದರ್ಶನ ಮಾಡ್ಕೊಂಡು ಬರೋಣ, ಆಯಿತಾ? ನಾವಿಲ್ಲಿ ಹೋಗ್ತಿದ್ದೀವಿ. ನನ್ನ ಫೇಸಲ್ಲಿ ನೀವು ಖುಷಿ ನೋಡ್ಬೋದು, ಆ ಖುಷಿನೇ ಬೇರೆ ನಮ್ಮ ಇಷ್ಟ ದೇವರನ್ನು ನೋಡಿದಾಗ.
ಸೊ ಬನ್ನಿ ದರ್ಶನ ಮಾಡ್ಕೊಂಡು ಬರೋಣ. ಮಾರ್ನಿಂಗ್ ಒಂದ್ಸತಿ ಮಾಡಾಗಿದೆ, ಇವಾಗ ಇನ್ನೊಂದ್ಸಲ.
ನಾವು ಸಂಜೆ ಮತ್ತೆ ರೆಡಿ ಆಗಿಬಿಟ್ಟು ರಾಯರ ದರ್ಶನಕ್ಕೆ ಅಂತ ಬಂದ್ವಿ. ಇವಾಗ ರಶ್ ಏನೂ ಇರಲಿಲ್ಲ. ಹಾಗೆಯೇ ಮಠದ ಸುತ್ತ ಒಂದು ತಂಪಾದ ವಾತಾವರಣ ಇತ್ತು ಅಂತಲೇ ಹೇಳ್ಬೋದು. ಈ ಪ್ಲೇಸಸ್ ಅಂದರೆ ಏನು ಇದೆಲ್ಲ ಇಟ್ಟಿದ್ದಾರೆ, ಅದು ಯಾವುದೂ ನಾನು ನೋಡಿರಲಿಲ್ಲ ಸರಿಯಾಗಿ. ಸೊ ನಾವು ಸಂಜೆ ಮತ್ತೆ ಬಂದಾಗ ಎಲ್ಲನೂ ಒಂದು ಕಡೆಯಿಂದ ನಿಧಾನವಾಗಿ ನೋಡಿಕೊಂಡು, ಹಾಗೆಯೇ ಈ ವಾಲಲ್ಲಿ ಯಾವ್ಯಾವ ದೇವ್ರ ಬಗ್ಗೆ ಹಾಕಿದ್ದಾರೆ ಏನು ಎಲ್ಲನೂ ಹುಷಾರಾಗಿ ಒಂದು ಕಡೆಯಿಂದ ನೋಡಿಕೊಂಡು ಓದಿಕೊಂಡು ಬಂದಾಗ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಕ್ತು. ಹಾಗೆಯೇ ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಅಂದ್ಕೊಂಡು ಹೋಗಿರ್ತೀವಿ, ಅದು ಕೇಳಬೇಕು ಇದು ಕೇಳಬೇಕು ದೇವ್ರ ಹತ್ರ ಅಂತ. ಸತ್ಯವಾಗಲೂ ಹೇಳ್ತೀನಿ, ದೇವಸ್ಥಾನಕ್ಕೆ ಹೋದಾಗ ಆ ರಾಯರ ಮುಂದೆ ನಿಂತಾಗ ಕಣ್ಣಲ್ಲಿ ನೀರು ಬರುತ್ತೋ ಹೊರ್ತು ನಾವು ಬಾಯಲ್ಲಿ ಏನೂ ಹೇಳೋಕ್ಕಾಗಲ್ಲ ಅಥವಾ ದೇವ್ರನ್ನ ಏನೂ ಕೇಳೋಕ್ಕಾಗಲ್ಲ. ನನಗನ್ಸೋ ಪ್ರಕಾರ ದೇವರು ಈಗಾಗಲೇ ಜೀವನದಲ್ಲಿ ನಮಗೆ ಕಾಲು ಕೈಯೆಲ್ಲ ನೆಟ್ಟಗೆ ಕೊಟ್ಟಿದ್ದಾನೆ, ಒಂದು ಮೂರು ಹೊತ್ತು ಊಟ ಕೊಟ್ಟಿದ್ದಾನೆ, ಹಾಕ್ಕೊಳ್ಳೋಕೆ ಒಂದಷ್ಟು ಒಳ್ಳೆ ಬಟ್ಟೆಗಳಿಟ್ಟಿದ್ದಾನೆ, ಇರೋಕ್ಕೊಂದು ಸೂರು, ಒಂದು ಒಳ್ಳೆ ಜೀವನ ಕೊಟ್ಟಿದ್ದಾನೆ ಅಂದರೆ ನಾವೇ ಅದೃಷ್ಟವಂತರು. ಎಷ್ಟೋ ಜನಕ್ಕೆ ತಿನ್ನೋಕೆ ಅನ್ನನೂ ಇರೋದಿಲ್ಲ, ಅವ್ರಿಗೆ ಹೋಲ್ಸಿದ್ರೆ ನಾವು ಅದೃಷ್ಟವಂತರು. ದೇವರನ್ನ ನಾವು ಇನ್ನೂ ಹೆಚ್ಚಿಗೆ ಕೇಳೋಕೆ ಹೋಗ್ತಿದ್ದೀವಿ ಅಂದರೆ ಅದು ದುರಾಸೆ ಆಗಿಬಿಡುತ್ತೇನೋ ಅನ್ನೋ ಥರ ಅನಿಸ್ಬಿಡುತ್ತೆ. ದೇವಸ್ಥಾನಕ್ಕೆ ಹೋದರೂ ಅಷ್ಟೇ, ಯಾವ ದೇವ್ರ ಹತ್ರ ಏನಾದರೂ ಕೇಳ್ಕೋಬೇಕು ಅಂದ್ರೂ ಅಷ್ಟೇ. ಹಾಗಾಗಿ ನಾನು ದೇವ್ರ ಹತ್ರ ಹೆಚ್ಚಿಗೆ ಏನು ಕೇಳೋಕ್ಕೆ ಹೋಗಲ್ಲ. ದೇವರೇ ಆಯಸ್ಸು, ಆರೋಗ್ಯ, ನೆಮ್ಮದಿ ಇಷ್ಟನ್ನು ಕೊಟ್ಟು ಕಾಪಾಡಪ್ಪ, ಯಾವಾಗಲೂ ಎಲ್ಲರನ್ನೂ ರಕ್ಷಿಸು, ಒಳ್ಳೇದು ಮಾಡು ಅಂತ ನಾನು ಕೇಳ್ಕೊತೀನಿ ದೇವ್ರ ಹತ್ರ. ಸೊ ನಿಜವಾದ ಭಕ್ತಿ ಅನ್ನೋದು ಏನಿರುತ್ತೆ ಅಂದರೆ, ದೇವ್ರ ಮುಂದೆ ನಾವು ಹೋಗಿ ನಿಂತ್ಕೊಂಡಾಗ ನಮಗೆ ಬಾಯಲ್ಲಿ ಮಾತು ಬರಲ್ಲ, ಕಣ್ಣಲ್ಲಿ ನೀರು ಬರುತ್ತೆ ಅಷ್ಟೇ. ಆ ಅನುಭವ ನನಗಾಯಿತು ಆ ದೇವ್ರ ದರ್ಶನನ ಪಡೆದಾಗ.
ತಿರುಪತಿಯಲ್ಲಿರುವ ಸ್ವಾಮಿಯ ಆಲಯಕ್ಕೆ ಆನಂದ ನಿಲಯವೆಂತಲೂ ಭೂವೈಕುಂಠವೆಂತಲೂ ಹೆಸರುಗಳು. ಶ್ರೀನಿವಾಸನು ಇಲ್ಲಿಯ ಪ್ರಧಾನ ದೇವತೆ. ಕಾಶಿಯಲ್ಲಿ ರುದ್ರದೇವನು ವಿಶ್ವನಾಥನೆಂಬ ಹೆಸರಿನಿಂದ ಪ್ರಸಿದ್ಧನಾಗಿದ್ದಾನೆ. ಇಲ್ಲಿ ಮರಣ ಹೊಂದುವ ವ್ಯಕ್ತಿಯ ಕಿವಿಯಲ್ಲಿ ವಿಶ್ವನಾಥನ ಶ್ರೀರಾಮನಾಮವನ್ನು ಜಪಿಸುವನು. ದೇವದಾನವರು ಸಮುದ್ರ ಮಥಿಸುವಾಗ ಕಾಲಕೂಟ ವಿಷ ಉತ್ಪನ್ನವಾಯಿತು. ರುದ್ರದೇವರು ಕಾಲಕೂಟವನ್ನು ಪಾನ ಮಾಡಿ ಲೋಕವನ್ನು ರಕ್ಷಿಸಿದರು. ಆ ವಿಷಪಾನ ಮಾಡಿದ ರುದ್ರದೇವರೇ ಮಹಾಕ್ಷೇತ್ರವೆನಿಸಿದ ನಂಜನಗೂಡಿನಲ್ಲಿ ನಂಜುಂಡೇಶ್ವರ ಎಂಬ ಹೆಸರಿನಿಂದ ಪೂಜೆಗೊಳ್ಳುತ್ತಿರುವನು. ಆಕಾಶ ನೋಡು, ಒಳ್ಳೆ ಸ್ವರ್ಗ ಸ್ವರ್ಗೋತ್ತರ ಕಾಣಿಸ್ತದೆ. ಅಲ್ಲಿ ನೋಡು ಚಂದ, ಅಲ್ಲಿ ಇಲ್ಲಿ ನೋಡು ಇಲ್ಲಿ.
ಸೊ ನಾವು ತುಂಬ ಜನ ಅಂದರೆ ಒಂದು 40 ಜನದ ಮೇಲೆ ಹೋಗಿರೋದ್ರಿಂದ ಜಾಸ್ತಿ ವಿಡಿಯೋಸ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಎಷ್ಟಾಗುತ್ತೆ ಅಷ್ಟನ್ನು ಕ್ಯಾಪ್ಚರ್ ಮಾಡಿದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. Thank you for watching. Bye.